ಭೈರವಂ ಭೈರವಾಕಾರಂ Bhairav tantra. ಇಂದಿನ ವಿಡಿಯೋ ವಿಷ್ಣುಕಾಂತಿ. ವಿಷ್ಣುಕಾಂತಿ ನೀಲಿ ನೋಡಿದ್ದೀರಿ, ಎಲ್ಲೆಲ್ಲೂ ಇರ್ತದೆ. ಆದರೆ ಇದು ಬಿಳಿ ವಿಷ್ಣುಕಾಂತಿ. ಇಲ್ಲಿ ನೋಡ್ಕೊಳ್ಳಿ ಹೆಂಗಿರ್ತದೆ ಇದು. ವಶೀಕರಣಕ್ಕೆ ತುಂಬ ಏಳು ಮಾಡಿಸೋಂಥ ಮೂಲಿಕೆ. ನೀಲಿದ್ಕಿಂತಲೂ ಬಿಳಿದು ತುಂಬಾ ಕೆಲಸ ಮಾಡ್ತದೆ. ವ್ಯಾಪಾರ, ವ್ಯವಹಾರ, ಲಕ್ಷ್ಮಿ ವಿಚಾರಗಳು ತುಂಬ ಆಕರ್ಷಣೆ ಇರುವಂಥದ್ದು ಮೂಲಿಕೆ ಇದು. ನೋಡಿ, ಇದು ಬಿಳಿ ವಿಷ್ಣುಕಾಂತಿ. ಇದಕ್ಕೆ ಲಕ್ಷ್ಮೀಕಾಂತಿ ಅಂತೂ ಹೆಸರು ಕರೀತಾರೆ. ಇಲ್ಲಿ ನೋಡ್ಕೊಳ್ಳಿ ಹಿಂಗಿರುತ್ತೆ ಮೂಲಿಕೆ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇದು ಅಪರೂಪ ಸಿಕ್ಕೋದು ಈ ಮೂಲಿಕೆ, ಅದಕ್ಕಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ವಶೀಕರಣದಲ್ಲಿ ಮಾತ್ರ ತುಂಬ ಸ್ತ್ರೀ ಪುರುಷ ವಶೀಕರಣದಲ್ಲಿ ಏಳುಮರಿಸಿದಂಥ ಮೂಲಿಕೆ ಇದು ಬಿಳಿ ವಿಷ್ಣು ಕ್ರಾಂತಿ. ಇಲ್ಲಿ ನೋಡ್ಕೊಳ್ಳಿ, ಇನ್ನೊಂದಿದೆ, ಇದು ನೀಲಿ ವಿಷ್ಣು ಕ್ರಾಂತಿ. ಇದು ನೀಲಿ ನೀಲಿ ನೋಡಿ ಹಿಂಗೆ ಬರ್ತದೆ. ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇದು ನೋಡ್ಕೊಳ್ಳಿ. ಇಲ್ಲೆಲ್ಲ ಇದೆಯಲ್ಲ ಇದು, ಇದೇನೆ ಪುರುಷರತ್ನನೂ ಇದೆ ನೋಡಿ. ಈ ಪುರುಷರತ್ನ ಹಿಂಗಿರ್ತದೆ, ಇದೇ ಪುರುಷರತ್ನ. ಇಲ್ಲಿ ನೋಡಿ ಹೀಗಿರ್ತದೆ ಇದು ಪುರುಷರತ್ನ. ಇದರ ಎಲೆಗಳು ಮತ್ತು ಹೂವು ಹಿಂಗಿರ್ತದೆ. ಇದು ಪುರುಷರಿಗೆ, ನಪುಂಸಕ ಇರೋರಿಗೆ, ಗಂಡಸ್ತನ ಇಲ್ಲದೆ ಇರೋರಿಗೆ, ಸ್ತ್ರೀಯರ ಹತ್ರ ಹೋದಾಗ ಅವರು ಅದರಲ್ಲಿ ಬೇಸತ್ತು ಅದರಲ್ಲೇ ತುಂಬ ಜಗಳ ಇರ್ತದೆ. ಅದನ್ನು ದಿನನಿತ್ಯ ಇದನ್ನು ಎಲ್ಲೇ ಸಿಕ್ಕಿದ್ರು ಬೆಳಿಗ್ಗೆ ಖಾಲಿ ಹೋಟೆಲ್ ತಗೊಂಡ್ರೆ ತುಂಬ ಗಂಡಸ್ತನ ಬರ್ತದೆ ನೋಡಿ. ವೀರ್ಯ ಇಲ್ಲದವರು ಇದನ್ನು ದಿನನಿತ್ಯ ಪಥ್ಯ ತೆಗೆದುಕೊಳ್ಬೇಕು ಅಂತ ಜಾಸ್ತಿ ತಗೋಬಾರ್ದು, ನಮಗೆ ತಗೊಳ್ಳಿ. ಇದು ತುಂಬ ಕೆಲಸ ಮಾಡ್ತದೆ ಪುರುಷರಿಗೆ. ನಮಸ್ಕಾರ. ಭಾನುವಾರ ಇವತ್ತು ಅಮೃತ ಗಳಿಗೆಯಲ್ಲಿ ವಿಷ್ಣು ಕ್ರಾಂತಿ ಅಂದರೆ ಇದು ಬಿಳಿ ವಿಷ್ಣು ಕ್ರಾಂತಿ. ಇಲ್ಲಿ ನೋಡಿ, ಬಿಳಿ ವಿಷ್ಣು ಕ್ರಾಂತಿ ಇಷ್ಟೊಂದು ಗಿಡ ತೆಗೆದಿದ್ದೀನಿ ಅಂದಾಗೆ ಇದು ಸರ್ವ ಕಾರ್ಯಕ್ಕೆ ಬರ್ತದೆ. ಈ ಥರ ಅಮೃತ ಸಿದ್ಧಿಯೋಗ ಇದ್ದಾಗ ಮೂಲಿಕೆಗಳನ್ನು ತೆಗಿಬೇಕು. ಕರೆಕ್ಟಾಗಿ ಟೈಮು, ಸಮಯ, ನಕ್ಷತ್ರಗಳು ಇರ್ತದೆ. ಆವಾಗ ಆ ಸಮಯದಲ್ಲಿ ನೀವು ತೆಗೆದಾಗ ಎಲ್ಲ ಮಾಡುವಂಥ ಕೆಲಸಗಳು ಅಮೃತಮಯವಾಗಿರ್ತದೆ. ಅಂದಾಗೆ ಅಮೃತ ಅಂದರೆ ಗೊತ್ತಲ್ಲ, ಅಮೃತ ಸಿದ್ಧಿಯೋಗದಲ್ಲಿ ಹೋಗುವಂಥದ್ದನ್ನು ಉಳಿಸುವಂಥದ್ದೇ ಅಮೃತ. ಹಂಗಾಗಿ ಪುನರ್ಜೀವನ ಮಾಡುವಂಥ ಯಾವುದೇ ಕೆಲಸ ಕಾರ್ಯಗಳಿಗೂ ಇದನ್ನು ಪ್ರಯೋಗ ಮಾಡಿದಾಗ ಆ ಸಮಯದಲ್ಲಿ ತಂದಂಥ ಮೂಲಿಕೆನ, ಅದು ಯಾವುದೇ ನಿಂತೋಗಿರೋಂಥ ಮೂಲಿಕೆ ಆಗಿ ಎಂಥದೇ ಆಗಿರಲಿ, ಅದು ನಿಂತೋಗಿರೋಂಥದ್ದು, ಅದನ್ನು ಆರಂಭ ಮಾಡೋದೇ ಅಮೃತ. ಹಂಗಾಗಿ ಇದನ್ನು ಕರೆಕ್ಟಾಗಿ ಇದನ್ನು ಸರಿಯಾದ ಸಮಯದಲ್ಲಿ ತೆಗಿಬೇಕು. ಇದು ಬಿಳಿ ವಿಷ್ಣು ಕ್ರಾಂತಿ, ಬಿಳಿ ವಿಷ್ಣು ಕ್ರಾಂತಿ. ಇಲ್ಲಿ ನೋಡಿ ಹೂಗಳು, ಬಿಳಿ ವಿಷ್ಣು ಕ್ರಾಂತಿ, ಬಿಳಿ ವಿಷ್ಣು ಕ್ರಾಂತಿ. ಇಲ್ಲಿ ನೋಡಿ ಪುಷ್ಪ ಹಿಂಗಿರ್ತದೆ ಬಿಳಿ ವಿಷ್ಣು ಕ್ರಾಂತಿ. ಹಂಗಾಗಿ ಇದನ್ನು ಸರ್ವಸಿದ್ಧಿಯೋಗದಲ್ಲಿ ತಗೋಬೇಕು ಅಮೃತ ಗಳಿಗೆಯಲ್ಲಿ. ನಮಸ್ಕಾರ.